ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2024 ರ ಡಿಸೆಂಬರ್ ತಿಂಗಳಿನ 7ನೇ ತಾರೀಕಿನ ದಿನದಂದು ವಕ್ರಿಯಾಗಿ ಪರಿವರ್ತನೆ ಹೊಂದಿರುವ ಮಂಗಳದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ವಕ್ರಿ ಮಂಗಳನ ಮಹಾಗೋಚರವು ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಮೇಷ ರಾಶಿಯ ಜಾತಕದವರ ಪಾಲಿಗೆ ಮಂಗಳದೇವನು ಪ್ರಥಮ ಮತ್ತು ಅಷ್ಟಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಕರ್ಕ ರಾಶಿಯ ಮೂಲಕ ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸುತ್ತಲಿದ್ದಾನೆ. ಇನ್ನು ಡಿಸೆಂಬರ್ ತಿಂಗಳಿನ 7ನೇ ತಾರೀಕಿನ ದಿನದಂದು ಮಂಗಳದೇವನು ಕರ್ಕರಾಶಿಯಲ್ಲಿ ಇದ್ದುಕೊಂಡೇ ವಕ್ರಿಯಾಗಿ ಪರಿವರ್ತನೆ ಹೊಂದಿರುವನು. ಇಲ್ಲಿ ಮಂಗಳದೇವನ ವಕ್ರಿಯ ಗೋಚರ ಮೊಟ್ಟ ಮೊದಲಿಗೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ವೃದ್ಧಿಯನ್ನುಂಟು ಮಾಡಲಿದ್ದಾನೆ. ಇಲ್ಲಿ ನಿಮ್ಮ ಪ್ರಬಲ ಆತ್ಮವಿಶ್ವಾಸದಿಂದಾಗಿ ನೀವು ಅತ್ಯಂತ ಪ್ರಖರವಾಗಿ ಕಂಡುಬರಲಿದ್ದೀರಿ. ಇಲ್ಲಿ ಮಂಗಳದೆಸೆಯು ನಿಮ್ಮ ಮೇಲಿರಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಬಹುತೇಕ ಹದಗೆಟ್ಟು ಹೋಗಿದ್ದ ಕೆಲಸ ಕಾರ್ಯಗಳು ಸರಿದಾರಿಗೆ ಬರಲಿವೆ. ಇಲ್ಲಿ ವಿಶೇಷವಾಗಿ ಆಯಾವ ಯೋಜನೆಯಲ್ಲಿ ತೊಡಗಿಸಿಕೊಳ್ಳಲು ನಿಮಗೆ ಸಾಧ್ಯವಾಗುತ್ತಿರಲಿಲ್ಲವೋ ಆ ಯೋಜನೆಯಲ್ಲಿ ಈಗ ನೀವು ಸುಲಭಕ್ಕೆ ತೊಡಗಿಸಿಕೊಳ್ಳಲಿದ್ದೀರಿ. ಇಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನೀವು ನಿಭಾಯಿಸಲು ಸಾಧ್ಯವಾಗಲಿದೆ. ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ವೇಗದ ಗತಿ ಕಂಡು ಬರಲಿದೆ. ಇಲ್ಲಿ ಹೊಸದೇನಾದರೂ ಕಲಿಯಲು ಹೆಚ್ಚು ಉತ್ಸುಕರಾಗಿರುವ ನೀವು ಹೊಸತನಕ್ಕೆ ಒಗ್ಗಿಕೊಳ್ಳುವಲ್ಲಿ ಹಿಂದೆಟು ಹಾಕುವುದಿಲ್ಲ. ಇದರಿಂದಾಗಿ ಇಲ್ಲಿ ನಿಮ್ಮ ಕೌಶಲ್ಯದಲ್ಲಿಯೂ ಅತ್ಯಂತ ಪ್ರಖರತೆ ಕಂಡುಬರಲಿದೆ. ಇಲ್ಲಿ ವ್ಯಾಪಾರ, ನೌಕರಿಯ ಕ್ಷೇತ್ರದಲ್ಲಿರುವ ಜಾತಕದವರು ಸಹ ಉತ್ತಮ ಫಲಗಳನ್ನು ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಹೊಸ ಜನರನ್ನ ಭೇಟಿಯಾಗುವ ಮೂಲಕ ವ್ಯಾಪಾರದಲ್ಲಿ ಪ್ರಗತಿ ಕಂಡುಕೊಳ್ಳಲಿದ್ದೀರಿ. ಇಲ್ಲಿ ಆದಾಗ್ಯೂ ಇಲ್ಲಿ ನೀವು ಅತ್ಯುತ್ಸಾಹವನ್ನು ತೋರಬಹುದಾಗಿದ್ದು, ಈ ಸಂಬಂಧ ಒಂದಿಷ್ಟು ಸಂಯಮ ಹೊಂದಿರಬೇಕು. ಕೆಲ ಬಾರಿ ಅತ್ಯುತ್ಸಾಹದಲ್ಲಿ ಮಾಡಲಾಗುವ ಕಾರ್ಯಗಳು ಇಚ್ಛಿತ ಫಲಗಳನ್ನು ಕರುಣಿಸದೇ ಹೋಗಬಹುದಾಗಿವೆ. ಅಲ್ಲದೆ ಕೆಲ ಬಾರಿ ನಷ್ಟವನ್ನು ಸಹ ಉಂಟು ಮಾಡಬಹುದು. ಹೀಗಾಗಿ ಇಲ್ಲಿ ಸಂಯಮದ ಅಗತ್ಯವಿರಲಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ನೀವು ಹೂಡಿಕೆ ಮತ್ತು ಪರಿವರ್ತನೆಯ ಸಂದರ್ಭದಲ್ಲಿ ಖಂಡಿತ ಹಿರಿಯರ ಸಲಹೆ ಸೂಚನೆ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ನೌಕರಸ್ಥ ಜಾತಕದವರು ಸಹ ಹೆಚ್ಚು ಉತ್ಸಾಹದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿದ್ದಾರೆ. ಇಲ್ಲಿ ನಿಮ್ಮ ವೇಗದ ಗತಿ ಖಂಡಿತ ಇತರ ಪ್ರಶಂಸೆಗೂ ಕಾರಣವಾಗಲಿದೆ. ಆದರೆ ಇಲ್ಲಿ ನಿಮ್ಮ ಏಳ್ಗೆ ಸಹಿಸದ ಕೆಲವರು ನಿಮ್ಮ ಬೆನ್ನ ಹಿಂದೆ ಪಿತೂರಿ ನಡೆಸಬಹುದಾಗಿದ್ದು, ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಜತೆ ಜತೆಗೆ ಇಲ್ಲಿ ಕಾರ್ಯಸ್ಥಳದಲ್ಲಿ ನೀವು ಅತ್ಯುತ್ಸಾಹದಲ್ಲಿ ಉಗ್ರತೆಯನ್ನು ತೋರಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸ್ವಭಾವದ ಮೇಲೂ ಖಂಡಿತ ನಿಯಂತ್ರಣ ಹೊಂದಿರಬೇಕು. ಆವೇಗದಲ್ಲಿ ಮಾಡುವ ಕಾರ್ಯ ಮತ್ತು ಆಡುವ ಮಾತುಗಳು ಭವಿಷ್ಯದಲ್ಲಿ ಸಮಸ್ಯೆಗಳನ್ನು ಒಡ್ಡಲೂಬಹುದಾಗಿವೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ಕೆಲ ಹೊಸ ಯೋಜನೆಗಳ ಮೇಲೂ ಕಾರ್ಯನಿರ್ವಹಿಸುವ ಅವಕಾಶಗಳನ್ನು ಪಡೆದುಕೊಳ್ಳಲಿದ್ದೀರಿ. ಇದರಿಂದಾಗಿ ಇಲ್ಲಿ ನಿಮ್ಮ ವೃತ್ತಿ ಜೀವನ ಹೆಚ್ಚು ಪ್ರಬಲಗೊಳ್ಳಲಿದೆ.
ಜತೆ ಜತೆಗೆ ಇಲ್ಲಿ ಈಗಿರುವ ನೌಕರಿಯನ್ನ ಬದಲಿಸುವ ಯೋಗವು ನಿಮ್ಮದಾಗಿರಬಹುದಾಗಿದೆ. ಆದರೆ ಇಲ್ಲಿ ನೌಕರಿಯಲ್ಲಿ ಪರಿವರ್ತನೆ ಮಾಡುವಾಗ ಹಿತೈಷಿಗಳ, ಗುರು ಹಿರಿಯರ ಸಲಹೆ ಸೂಚನೆ ಪಡೆದುಕೊಂಡು ಮುನ್ನಡೆಯಬೇಕು. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯೂ ಕೂಡ ಸಾಕಷ್ಟು ಉತ್ತಮವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿ ಉಂಟಾಗಬಹುದಾಗಿದೆ. ಇಲ್ಲಿ ನೀವು ಒಂದಕ್ಕಿಂತಲೂ ಹೆಚ್ಚು ಮೂಲಗಳಿಂದ ಧನಾರ್ಜಿತ ಮಾಡಿಕೊಳ್ಳಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮ್ಮ ಸಿಕ್ಕಿ ಬಿದ್ದಿದ್ದ ಹಣವೂ ಕೂಡ ಮರಳಿ ನಿಮ್ಮ ಕೈ ಸೇರಬಹುದಾಗಿದೆ. ಇಲ್ಲಿ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಿದ್ದರೆ ಸಾಲ ಮಂಜೂರಾಗಲೂ ಬಹುದಾಗಿದೆ. ಜತೆ ಜತೆಗೆ ಇಲ್ಲಿ ಪಿತ್ರಾರ್ಜಿತ ಆಸ್ತಿಯ ಸಂಬಂಧವೂ ಲಾಭವಾಗಬಹುದಾಗಿದೆ. ಇಲ್ಲಿ ನಿಮ್ಮ ಮಾತೃವಿನ ಕಡೆಯಿಂದಲೂ ಧನಲಾಭದ ಯೋಗವಿರಲಿದೆ. ವಿಶೇಷವಾಗಿ ಇಲ್ಲಿ ರಿಯಲ್ ಎಸ್ಟೇಟ್ನೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಸಹ ಉತ್ತಮ ಲಾಭ ಹೊಂದಲಿದ್ದಾರೆ. ಹಾಗೆ ಇಲ್ಲಿ ವಿದೇಶಿಯ ಮೂಲಗಳಿಂದಲೂ ಉತ್ತಮ ಆದಾಯ ನಿಮ್ಮದಾಗಿರಲಿದೆ. ಇಲ್ಲಿ ಸದೃಢ ಮಂಗಳದೇವನು ಮನೆ ಪರಿವಾರದಲ್ಲಿ ಮಾಂಗಲಿಕ ಕಾರ್ಯಗಳನ್ನು ಸಹ ನೆರವೇರಿಸುವ ಯೋಗವನ್ನು ಕರುಣಿಸಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೊಂದು ಮಂಗಳ ಕಾರ್ಯ ನೆರವೇರಲಿದೆ. ಇದರಿಂದಾಗಿ ಒಂದಿಷ್ಟು ಹಣಕಾಸಿನ ಖರ್ಚುಗಳು ಉಂಟಾಗಲಿವೆಯಾದರೂ ಇದರಿಂದಾಗಿ ನಿಮ್ಮ ಮನಸ್ಸಿಗೆ ಹೆಚ್ಚು ಸಂತುಷ್ಟಿಯ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ವಕ್ರಿ ಮಂಗಳನ ವಿಶೇಷ ಗೋಚರವು ಬಹುತೇಕ ನಿಮ್ಮ ಪಾಲಿಗೆ ಶುಭಕರವಾಗಿರಲಿದೆಯಾದರೂ ಅಲ್ಲಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕು. ಇನ್ನು ಈ ವಿಶೇಷಾವಧಿಯಲ್ಲಿ ಪ್ರತಿ ಮಂಗಳವಾರದ ದಿನದಂದು ಆಂಜನೇಯನಿಗೆ ಕೆಂಪು ಪುಷ್ಪಗಳಿಂದ ಪೂಜಿಸುವುದು, ಜತೆಗೆ ಹನುಮಾನ ಚಾಲೀಸ ಪಠಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಖಂಡಿತ ಹೊತ್ತು ಬರಲಿವೆ. ವೀಕ್ಷಕರೇ, ವಕ್ರಿ ಮಂಗಳನ ಮಹಾಗೋಚರದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.